601 ಸಿಕ್ತಾ? ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ಏನು ಕೆಲಸ ಇದೆಯೋ ಅದನ್ನು ಯಾವುದನ್ನು ಕಡಿಮೆ. ಏನೇ ಕೆಲಸ ಇದ್ದರೂ ನಮಗೇನು ಕೆಲಸ ಇರುತ್ತೆ? ನನಗೆ ಕಸ ಗುಡ್ಸೋ ಕೆಲಸ ಇರುತ್ತೆ, ನೆಲ ಒರೆಸೋ ಕೆಲಸ ಇರುತ್ತೆ, ಅದು ಆಶ್ರಮದ ಕೆಲಸ ಮಾಡಬೇಕು ನಾನು. ಬ್ರಹ್ಮತತ್ವ ಅದ್ರ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಭಾಳ ಸಂತೋಷ. ನೋಡಿ, ಇರುವ ಕೆಲಸ ಮಾಡಿ ಕಿರಿದೆನದೆ ಮನವಿಟ್ಟು ದೊರೆತುದ ಹಸಾದವೆಂದಿನ್ನು ಗೊಣಗಿಡದೆ. ಏನು ಬರುತ್ತೆ ಅದು ಪ್ರಸಾದ. ಪ್ರಸಾದ ಅಂದ್ರೇನು? ಹಾಂ ಹಾಂ
ಪ್ರಸನ್ನವಾಗಿರೋದೇ ಪ್ರಸಾದ.
ಹಾಂ ಪ್ರಸನ್ನ ಬುದ್ಧಿ, ಪ್ರಸಾದ ಬುದ್ಧಿ. ನೀವೇನು ಕೆಲಸ, ಈಗ ನಾನು ಕೆಲಸ ಮಾಡಿ ಏನು ಮಾಡಿದ್ದೀನಿ, ಇದು ನನ್ನ ಮನಸ್ಸು ಪ್ರಶಾಂತವಾಗಿದೆ, ನೆಮ್ಮದಿನ ಕಾಣ್ತಾ ಇದೆ ಅಂದರೆ ಸಾಕು, ಪ್ರಸಾದ ಬುದ್ಧಿ. ದೊರೆತದ ಹೊಸ ಗೊಣಗಿಡದೆ. ಇಲ್ಲ ಅದು ಹಾಗಾಗಬೇಕಿತ್ತು, ಅವ್ರು ಬರಬೇಕಾಗಿತ್ತು, ಇವರು ಬರಬೇಕಾಗಿತ್ತು, ಅವ್ರು ಕ್ವಶನ್ ಕೇಳಬೇಕಿತ್ತು, ನಾನು ಹಿಂಗೆ ಹೇಳಬೇಕಾಗಿತ್ತು, ಅವ್ರು ಹಂಗೆ, ಇದೆಲ್ಲ ಬುರುಡೆ, ಏನು ಕೆಲಸಕ್ಕೆ ಬರೋಲ್ಲ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತದ ಹಸಾದವೆಂದನ್ನು ಗೊಣಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ. ಲೋಕದ ಭಾರವನ್ನು ಹೊರು, ಪರಮಾತ್ಮ ಸೇವೆ ಅಂತ ಹೊರು. ನಾನು ಎಷ್ಟೊಂದು ಕೆಲಸ ಮಾಡಿದ್ದೀನಿ, ನಾನು ಎಷ್ಟೊಂದು ಕೊಟ್ಟಿದ್ದೀನಿ, ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ, ಇವ್ರಿಗೆಲ್ಲ ಎಷ್ಟು ಅನುಕೂಲ ಮಾಡಿದ್ದೀನಿ, ಇವ್ರು ನಂಗೆ ಏನು ಮಾಡಿದ್ದಾರೆ? ಎಲ್ಲರೂ ಒದೀತಾರೆ, ಖಂಡಿತವಾಗಿ ಒದೀತಾರೆ, ಯಾರನ್ನೂ ಯಾರೂ ಬಿಟ್ಟಿಲ್ಲ. ಅಲ್ಲಿ ಕೇಳಿ ವೃದ್ಧಾಶ್ರಮದಲ್ಲಿ ಅವ್ರು ಇರೋರ ಕತೆ. ಅಲ್ಲ, ಮಕ್ಕಳನ್ನು ಬೈಯಂಗಿಲ್ಲ, ತಂದೆನೂ ಬೈಯಂಗಿಲ್ಲ ಸರ್, ಕಾಲಧರ್ಮ,
ಕರೆಕ್ಟ್ ಅದು.
ಕಾಲಧರ್ಮ,
ಯಾರು ಬೈಬಾರ್ದು.
ಯಾರನ್ನೂ ಬೈಯಂಗಿಲ್ಲ, ಆಕ್ಸೆಪ್ಟ್ ಮಾಡಿ.
ಅದೇ ನಾವು ಒಬ್ಬಳೇ ಅವ್ನಿಗೆ ಹಾಕ್ತೀವಿ, ಅವ್ನು ಒಂದು ರೌಂಡ್ ಹಾಕ್ತೀವಿ
ಅಯ್ಯೋ, ನೀವು ಹಂಗೆ ಮಾಡಿದ್ರೆ ನಿಮಗೆ ವ್ಯಾಮೋಹ ಉಕ್ಕಿ ಬಂದಿತ್ತು, ಪ್ರೀತಿ ಮಾಡಿದಿರಿ, ಅವನಿಗೆ ವ್ಯಾಮೋಹ ಇಲ್ಲ ಬಿಟ್ಬಿಟ್ಟ, ಅವನು ಬೇರೆ ಎಲ್ಲ ವ್ಯಾಮೋಹ ಹೋಗ್ತಾ ಇದ್ದಾನೆ, ನಿಮ್ದೇನು ಕಂಟ್ರೋಲ್ ಇದೆ?
ಅಷ್ಟೇ.
ಅವನಿಗೆ ಎಷ್ಟು ಜನ್ಮ ಆಗಿದೆ ನಿಮ್ಗೆ ಗೊತ್ತಾ? ನಿಮ್ದು ಎಷ್ಟು ಜನ್ಮ ಆಗಿದೆ ಅವನಿಗೆ ಗೊತ್ತಾ? ಹೆಂಗೆ ಲಿಂಕ್ ಮಾಡ್ತೀರಾ ನೀವು? ಯಾರನ್ನು ಯಾರು ಕಂಟ್ರೋಲ್ ಮಾಡಬೇಕು? ಒಂದು ವೇಳೆ ನಿಮ್ಮ ಮಾತು ಕೇಳಿದ್ರೆ ಭಾಳ ಸಂತೋಷ, ಕೇಳದೆ ಇದ್ದರೆ ಇನ್ನೂ ಸಂತೋಷ. ಇದೆಯಾ?
ಕರೆಕ್ಟ್ ಅದು.
ತಾಕತ್ತಿದೆಯಾ
ಇದೆ, ಆ ಥರ ಇದ್ದಕ್ಕೆ ಎಲ್ಲ
ಅಂತ? ಆದರೆ ನೀವು ಆಧ್ಯಾತ್ಮ ಸಾಧಕ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ, ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಅದಕ್ಕೆ ಯಾರೋ ಬೈಯೋದು,
ಇಲ್ಲ ಇಲ್ಲ, ಅವನು ಇದು ನಾನು ಒಪ್ಪಲ್ಲ, ಅವ್ರು ಹಂಗೆ ಇರಬೇಕಾಗಿತ್ತು ಅಂದರೆ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ದೊರೆತದ ಹಸಾದವೆಂದೆನ್ನುಗಳೇ ಧರಿಸು ಲೋಕದ ಪರಮ ಪರವ ಪರಮಾರ್ಥ. ಕೊನೆ ಲೈನು ತುಂಬ ಚೆನ್ನಾಗಿದೆ, ಹೊರಡು ಕರೆ ಬರಲು ಅಳದೆ.
ಅದು ಗೊತ್ತಾಗಲ್ಲ.
Don't die while living, live after you are dead. ಮೊದಲೇ ಹೋಗ್ಬಿಟ್ಟಿದ್ರೆ ಇನ್ನೇನು ಏನು ಕಷ್ಟ, ಏನು ಪರ್ಮನೆಂಟಾ, ಗ್ಯಾರಂಟಿನಾ?
ಅವನ ಅಪೋಲೋ ಹಾಸ್ಪಿಟ್ಲವರು ನನಗೆ ಮೆಡಿಕಲ್ ಇನ್ಶೂರೆನ್ಸ್ ಕೊಟ್ಟರೆ, ನೀನು ಅನ್ಫಿಟ್ಟು, ನಿನಗೆ ಮಾಡೋಕ್ಕಾಗಲ್ಲ, ನಿನ್ನ ಹಾರ್ಟಲ್ಲಿ 4 ಸ್ಟೆಂಟ್ ಇದೆ, ಹೋಗು ಅಂತ. ನೀನೇ ನನ್ನ ಮಾಡೋಲ್ಲ, ನಾನು ನೀನೇ ಪರ್ಮನೆಂಟ್ ಅಲ್ಲ, ನಾನು ಆರಾಮಾಗಿ ಪರ್ಮನೆಂಟ್, ನಾನು ಚಿರಂಜೀವಿ ಬಂದು. ಹೌದಲ್ವಾ? ಅವನೇ ನನ್ನ ಲೈಫ್ ಅವನು ಸರ್ಟಿಫೈ ಮಾಡೋದು, ಅವ್ನು ಬಿಸ್ನೆಸ್ ಮಾಡೋಕ್ಕೆ ಕೂತಿರೋದು. ನಾನು ಪರಮಾತ್ಮ ತತ್ವ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಎಷ್ಟೋ ಜನ್ಮಗಳಿದೆ ಇಲ್ಲಿ, ಯಾರಿಗೂ ಗೊತ್ತು, ಅವನಿಗದಿಲ್ಲ.